ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮೂವತ್ತು ಪ್ರಶ್ನೆಗಳನ್ನು ಓದಿ ಮೂವತ್ತು ಅಂಕಗಳನ್ನು ಗಳಿಸಿ ಅಂತ ನಾನು ಈ ವಿಡಿಯೋನ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ನನಗೆ ಓದಲಿಕ್ಕೇ ಆಗಿಲ್ಲ, ತುಂಬ ಟಫ್ ಆಗ್ತಾ ಇದೆ, ನನಗೆ ಪಾಸ್ ಆಗೋದು ಹೇಗೆ ಅನ್ನೋರು ಜಸ್ಟ್ ಈ ಮೂವತ್ತು ಪ್ರಶ್ನೆಗಳನ್ನು ಓದಿ ಮಕ್ಕಳ. ಈ ಮೂವತ್ತು ಪ್ರಶ್ನೆಗಳಿಂದ ಆರಾಮಾಗಿ ನೀವು ಮೂವತ್ತು ಅಂಕವನ್ನು ತೆಗೆದುಕೊಂಡು ಪಾಸ್ ಆಗ್ಬೋದು. ಅಂದರೆ ಎರಡು ಪುಟ, ಜಸ್ಟ್ ಎರಡು ಪೇಜನ್ನು ಓದ್ಕೊಂಡ್ರೆ ಸಾಕು, ನೀವು ಎಕ್ಸಾಮಲ್ಲಿ ಪಾಸ್ ಆಗ್ಬೋದು. ಹಾಗಾಗಿ ಏಕೆಂದರೆ ನಾನು ತುಂಬ ಇಂಪಾರ್ಟೆಂಟ್, ಪಾಸ್ ಆಗಲೇಬೇಕು, ಓದೋಕ್ಕಾಗ್ತಾ ಇಲ್ಲ ಅನ್ನೋರಿಗೆ ಇಷ್ಟು ಪ್ರಶ್ನೆಗಳನ್ನ ಹೇಳ್ತಾ ಇದ್ದೀನಿ. ಇದರೊಳಗಡೆನೆ ನಿಮಗೆ ಪ್ರಶ್ನೆಗಳು ಬರ್ತವೆ, ಹಾಗಾಗಿ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ. ಮೊದಲನೇದಾಗಿ ಭಾರತ ಸ್ವಾತಂತ್ರ್ಯದಲ್ಲಿ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವೇನು? ಸೊ ಬ್ಯಾನರ್ಜಿ, ನವರೋಜಿ, ಗೋಖಲೆ ಪ್ರಮುಖರು. ಬ್ರಿಟಿಷ್ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ, ಪ್ರಾರ್ಥನೆ ಮತ್ತು ಮನವಿಗಳ ಮೂಲಕ ಬೇಡಿಕೆ, ಸಂಪತ್ತಿನ ಸೋರಿಕೆ ಸಿದ್ಧಾಂತ ಮಂಡನೆ, ದೇಶದ ಕೈಗಾರಿಕೆಗಳ ಅಭಿವೃದ್ಧಿ, ಸೈನಿಕ ವೆಚ್ಚ ಕಡಿಮೆ ಮಾಡುವುದು, ಉತ್ತಮ ಶಿಕ್ಷಣ ಕೊಡುವುದು, ಬಡತನ ಅಧ್ಯಯನ ಮತ್ತು ಪರಿಹಾರ. ಅಟ್ಲೀಸ್ಟ್ ಇಷ್ಟು ನೀವು ಬರೆದ್ರೆ ಅಭ್ಯ ಫೋರ್ ಮಾರ್ಕ್ಸ್ ನಿಮಗೆ ಸಿಕ್ಬಿಡುತ್ತೆ. ಇದನ್ನ ನಾಲ್ಕು ಅಂಕಕ್ಕೆ ಈ ಪ್ರಶ್ನೆಯನ್ನ ಕೇಳೋದು. ಅದೇ ರೀತಿ ಭಾರತ ಸ್ವತಂತ್ರ ಚಳುವಳಿ ತೀವ್ರಗಾಮಿಗಳ ತೀವ್ರವಾದಿಗಳ ಪಾತ್ರ, ಬಂಗಾಳ ವಿಭಜನೆಯನ್ನು ವಿರೋಧಿಸ್ತಾರೆ, ಸ್ವದೇಶಿ ಚಳುವಳಿಗೆ ಕರೆ, ಪೂರ್ಣ ಸ್ವರಾಜ್ಯ ಪಡೆಯುವ ಗುರಿ, ತಿಲಕರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅಂತ ಹೇಳ್ತಾರೆ, ಧಾರ್ಮಿಕ ಹಬ್ಬಗಳ ಆಚರಣೆ, ಅದೇ ರೀತಿ ಗಣೇಶ ಶಿವಾಜಿ ಹಬ್ಬಗಳ ಕರೆ, ಕೇಸರಿ ಮತ್ತು ಮರಾಠ ಪತ್ರಿಕೆಗಳು, ಹೋಮ್ ರೂಲ್ ಚಳುವಳಿ ಮಾಡ್ತಾರೆ, ಮತ್ತೆ ತಿಲಕರು ಗೀತ ರಹಸ್ಯ ಪುಸ್ತಕವನ್ನ ಬರೀತಾರೆ. ಇದಿಷ್ಟು ತೀವ್ರವಾದಿಗಳ ಪಾತ್ರ ಸ್ವತಂತ್ರ ಚಳುವಳಿಯಲ್ಲಿ. ನೆಕ್ಸ್ಟ್ ಸ್ವತಂತ್ರ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವೇನು? ಸೊ ಇವರು ಒರಿಸ್ಸಾದ ಕಟಕಿನವರು, ಪ್ರತಿಷ್ಠಿತ ಹುದ್ದೆಯನ್ನು ತ್ಯಜಿಸ್ತಾರೆ, ನೇತಾಜಿ ಎಂದು ಜನಪ್ರಿಯರಾಗ್ತಾರೆ, ಕಾಂಗ್ರೆಸ್ ಸಮಾಜವಾದಿ ಪಕ್ಷವನ್ನು ಸ್ಥಾಪಿಸ್ತಾರೆ, ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸ್ತಾರೆ, ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಸ್ಥಾಪಿಸ್ತಾರೆ, ಜರ್ಮನಿಯಲ್ಲಿ ಯುದ್ಧ ಕೈದಿಗಳನ್ನು ಸಂಘಟಿಸ್ತಾರೆ, I N I ಸೈನ್ಯದ ಮುಖಂಡತ್ವ ವಹಿಸ್ತಾರೆ, ದೆಹಲಿ ಚಲೋ ಕರೆಗೆ ನೀಡ್ತಾರೆ. ಸೊ ಇದಿಷ್ಟು ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರ. ತದನಂತರ ನೆಹರೂರವರು ಪ್ರಧಾನಮಂತ್ರಿಯಾದ ನಂತರ ರಾಷ್ಟ್ರಕ್ಕೆ ನೀಡಿದ ಪ್ರಮುಖ ಕೊಡುಗೆಗಳು ಯಾವ್ಯಾವು? ಅವರು ಭಾರತದ ಪ್ರಥಮ ಪ್ರಧಾನಿ, ದೇಶೀಯ ಸಂಸ್ಥಾನಗಳ ವಿಲೀನೀಕರಣ, ಭಾಷಾವಾರು ಪ್ರಾಂತ್ಯಗಳ ರಚನೆ, ಮಿಶ್ರ ಆರ್ಥಿಕ ನೀತಿ ಜಾರಿ, ಬೃಹತ್ ಕೈಗಾರಿಕೆಗಳ ಸ್ಥಾಪನೆ, ಪಂಚವಾರ್ಷಿಕ ಯೋಜನೆ ಜಾರಿ, ಅಲಿಪ್ತ ನೀತಿ, ಪಂಚಶೀಲ ತತ್ವ, ವಿದೇಶಾಂಗ ನೀತಿಯ ಶಿಲ್ಪಿ. ಸೊ ಇದಿಷ್ಟು ಅವರ ಕೊಡುಗೆಗಳಾಗಿರ್ತವೆ. ತದನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆಗಳು ಏನೇನು? ಅವರು ಜಾತಿ ವ್ಯವಸ್ಥೆಯ ವಿನಾಶಕ್ಕೆ ಹೋರಾಟವನ್ನು ನಡೆಸ್ತಾರೆ, ಮಹದ್ ಹಾಗೂ ಕಲಾರಾಮ್ ಚಳುವಳಿಯನ್ನು ಪ್ರಾರಂಭಿಸ್ತಾರೆ, ಬಹಿಷ್ಕೃತ ಹಿತಕಾರಣಿ ಸಭಾ ಸಂಘಟನೆ ಸ್ಥಾಪಿಸ್ತಾರೆ, ಸ್ವತಂತ್ರ ಕಾರ್ಮಿಕ ಪಕ್ಷ ಸ್ಥಾಪನೆ, ಜನತಾ ಮೂಕನಾಯಕ ಪತ್ರಿಕೆಗಳನ್ನ ಹೊರಡಿಸ್ತಾರೆ, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗ್ತಾರೆ, ಅಸ್ಪೃಶ್ಯತಾ ಚಳುವಳಿಯ ವಿರುದ್ಧ ಹೋರಾಡ್ತಾರೆ, ಬೌದ್ಧ ಧರ್ಮವನ್ನ ಸ್ವೀಕರಿಸ್ತಾರೆ. ಇದಿಷ್ಟು ಅಂಬೇಡ್ಕರ್ ಅವರ ಕೊಡುಗೆಗಳು. ನೆಕ್ಸ್ಟ್ ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕ್ರಮಗಳು ಏನೇನು? ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸ್ಥಾಪನೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ಕಾಯ್ದೆ ನಿಷೇಧ ಕಾಯ್ದೆ, ಸ್ತ್ರೀ ಶಕ್ತಿ ಕಾರ್ಯಕ್ರಮ, ಸಾಲ ಸೌಲಭ್ಯ ಮತ್ತು ಸಬ್ಸಿಡಿ, ಸ್ವಸಹಾಯ ಸಂಘಗಳ ಸ್ಥಾಪನೆ, ಮಹಿಳಾ ಆಯೋಗಗಳ ರಚನೆ, ಮಹಿಳಾ ಮೀಸಲಾತಿ. ಸೊ ಈಗ ನಾನೀಗ ಹೇಳ್ತಿರೋದೆಲ್ಲ ನಿಮಗೆ ನಾಲ್ಕು ಅಂಕಕ್ಕೆ ಮೂರು ಅಂಕಕ್ಕೆ ಬರುವ ಪ್ರಶ್ನೆಗಳು ಮಕ್ಕಳ ಅಭ್ಯಾಸ ಮಾಡಿ. ನಿರುದ್ಯೋಗ ವ್ಯವಸ್ಥೆಗೆ ಸಮಸ್ಯೆಗೆ ಪರಿಹಾರೋಪಾಯಗಳು, ಕೌಶಲಾಧಾರಿತ ಶಿಕ್ಷಣ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಹೊಸ ಯೋಜನೆ, ಸಾಲ ಕೊಡುವುದು, ಸಹಾಯಧನ, ಸ್ವಯಂ ಉದ್ಯೋಗಗಳಿಗೆ ಪ್ರೋತ್ಸಾಹ, ತಾಂತ್ರಿಕ ಶಿಕ್ಷಣ, ವೃತ್ತಿ ಶಿಕ್ಷಣ. ನೆಕ್ಸ್ಟ್ ಎಂಟನೇದು ಬಂದು ಭಾರತದಲ್ಲಿ ರೂಢಿಯಲ್ಲಿರುವ ವಿವಿಧ ವ್ಯವಸಾಯ ವಿಧಾನಗಳನ್ನು ತಿಳಿಸಿ. ಜೀವನಾಧಾರ ಬೇಸಾಯ, ಸಾಂದ್ರ ಬೇಸಾಯ, ವಾಣಿಜ್ಯ ಬೇಸಾಯ, ಮಿಶ್ರ ಬೇಸಾಯ, ನೆಡುತೋಪು ಬೇಸಾಯ, ಒಣ ಬೇಸಾಯ, ಆರ್ದ್ರ ಬೇಸಾಯ, ನೀರಾವರಿ ಬೇಸಾಯ. ನೆಕ್ಸ್ಟ್ ಭಾರತದಲ್ಲಿ ಭೂ ಬಳಕೆಯ ವಿಧಗಳನ್ನು ಪಟ್ಟಿ ಮಾಡಿ. ನಿವ್ವಳ ಸಾಗುವಳಿ ಭೂಮಿ, ಅರಣ್ಯ ಭೂಮಿ, ಕೃಷಿಗಾಗಿ ದೊರೆಯದ ಭೂಮಿ, ಪಾಳು ಭೂಮಿ, ಬಳಕೆಯಾಗದ ಕೃಷಿ ಯೋಗ್ಯ ಭೂಮಿ, ಕಾಯಂ ಹುಲ್ಲುಗಾವಲು ಮತ್ತು ಗೋಮಾಳ, ತೋಟ ಮತ್ತು ನೆಡತೋಪು. ಕೈಗಾರಿಕತೆಯ ಪ್ರಾಮುಖ್ಯ, ಸಾರಿಗೆ ಅಥವಾ ಕೃಷಿ ಕೈಗಾರಿಕೆಯ ಪ್ರಾಮುಖ್ಯತೆ ಏನಂದರೆ ಕೃಷಿ ಅಭಿವೃದ್ಧಿ, ಕೈಗಾರಿಕಾ ಅಭಿವೃದ್ಧಿ, ವ್ಯಾಪಾರ ಅಭಿವೃದ್ಧಿ, ಉದ್ಯೋಗ ಹೆಚ್ಚಳ, ಆದಾಯ ಹೆಚ್ಚಳ, ಪ್ರವಾಸಕ್ಕೆ ಅನುಕೂಲ. ನೆಕ್ಸ್ಟ್ ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು ಯಾವ್ಯಾವು? ಸೊ ಇದು ರಾಷ್ಟ್ರೀಯವಾದದ ಅರಿವನ್ನು ಮೂಡಿಸ್ತದೆ, ಸ್ಥಳೀಯ ಭಾಷೆ ಮತ್ತು ಸಾಹಿತ್ಯಕ್ಕೆ ಪ್ರೋತ್ಸಾಹ, ವೃತ್ತಪತ್ರಿಕೆಗಳು ಹುಟ್ಟಿಕೊಳ್ಳುತ್ತವೆ, ಹೊಸ ಆಲೋಚನೆಗಳು, ಸ್ವಾತಂತ್ರ್ಯ ಚಳುವಳಿಗೆ ಪ್ರೋತ್ಸಾಹ, ಸಂಸ್ಕೃತಿ ಪರಂಪರೆಗಳ ಅರಿವು. ನೆಕ್ಸ್ಟ್ ಬ್ರಿಟಿಷರ ಕಂದಾಯ ನೀತಿಯ ಪರಿಣಾಮಗಳು ಯಾವ ಅಂತ ಹೇಳಿದ್ರೆ ಜಮೀನ್ದಾರಿ ವರ್ಗ ಸೃಷ್ಟಿಯಾಯಿತು, ರೈತರ ಮೇಲೆ ಶೋಷಣೆ, ಭೂಮಿ ಮಾರಾಟ ವಸ್ತು ಆಗ್ತದೆ, ಜಮೀನ್ದಾರರು ಜಮೀನುಗಳನ್ನು ಪರೆಭಾರೆ ಮಾಡ್ತಾರೆ, ರೈತರು ಕೈಗಾರಿಕೆಗಳ ಕೈಗಾರಿಕೆಗೆ ಬೇಕಾದ ಕಚ್ಚಾ ವಸ್ತುಗಳನ್ನೇ ಬೆಳೆಯಬೇಕಾಗ್ತದೆ, ಲೇವಾದೇವಿಗಾರರು ಬಲಿಷ್ಠರಾಗ್ತಾರೆ. ಇದಿಷ್ಟು ಬ್ರಿಟಿಷ್ ಕಂದಾಯ ನೀತಿಯ ಪರಿಣಾಮಗಳು. ನೆಕ್ಸ್ಟ್ ಸಾವಿರದ ಏಳ್ನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣ. ಸೊ ಏನೂ ಗೊತ್ತಿಲ್ಲ ಅಂದರೆ ಅಟ್ಲೀಸ್ಟು ಇಷ್ಟು ಪಾಯಿಂಟ್ಸನ್ನಾದರೂ ನೀವು ಬರೀಬೇಕಾಗುತ್ತೆ ಮಕ್ಕಳ, ನಿಮಗೆ ಅಂಕಗಳು ಸಿಕ್ಕೇ ಸಿಗ್ತವೆ. ತದನಂತರ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಪರಿಣಾಮಗಳು. ಸೊ ಇವೆರಡೂ ಕ್ವಶನ್ ಇಂಪಾರ್ಟೆಂಟ್, ಯಾವುದರಲ್ಲಿ ಒಂದನ್ನಾದರೂ ಬೇಕಾದರೂ ಅವರು ಎಕ್ಸಾಮಿಗೆ ಕೇಳುವ ಸಾಧ್ಯತೆಗಳಿರ್ತವೆ. ಹಾಗಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳಿ ಮಕ್ಕಳ. ಇದರ ಪಿ ಡಿ ಎಫ್ ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಭ್ಯಾಸ ಮಾಡ್ಕೊಳ್ಳಿ. ಭಾರತ ಮತ್ತು ಅಮೇರಿಕಾ ದೇಶಗಳ ಸಂಬಂಧವನ್ನು ತಿಳಿಸಿ. ಸೊ ಎರಡೂ ರಾಷ್ಟ್ರಗಳು ಪ್ರಜಾತಂತ್ರ ವ್ಯವಸ್ಥೆಯನ್ನು ಹೊಂದಿವೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಅಮೇರಿಕಾ ಸಹಾಯ, ಉತ್ ಭಯೋತ್ಪಾದನೆಗೆ ಹತ್ತಿಕ್ಕುವುದು, ವಿದೇಶಿ ವ್ಯಾಪಾರದಲ್ಲಿ ಸಹಾಯ, ವಿಜ್ಞಾನ ಮತ್ತು ತಾಂತ್ರಿಕತೆಯಲ್ಲಿ ಸಹಾಯ, ಬಾಹ್ಯಾಕಾಶ ಮತ್ತು ಶಿಕ್ಷಣಕ್ಕೆ ಸಹಾಯ. ನೆಕ್ಸ್ಟ್ ಭಾರತ ಮತ್ತು ರಷ್ಯಾ ಸಂಬಂಧ, ಕಾಶ್ಮೀರ ಬೆಂಬ ಸಮಸ್ಯೆಗೆ ಬೆಂಬಲ, ಚೀನಾ ದಾಳಿಯನ್ನು ಖಂಡಿಸಿತು, ಇಪ್ಪತ್ತು ವರ್ಷಗಳ ಶಾಂತಿ ಒಪ್ಪಂದ, ಬಿಲಾಯಿ ಬೊಕಾರೋ ಕೈಗಾರಿಕೆಗಳ ಸ್ಥಾಪನೆ, ವ್ಯಾಪಾರ ಮತ್ತು ವಾಣಿಜ್ಯ, ಕಾಯಂ ಸದಸ್ಯತ್ವಕ್ಕೆ ಬೆಂಬಲ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಸ್ವಾತಂತ್ರ್ಯತೆಯ ನಿವಾರಣೆಗಾಗಿ ಕೈಗೊಂಡಿರುವಂತಹ ಹದಿನೇಳನೇ ಪ್ರಶ್ನೆ, ಅಸ್ಪೃಶ್ಯತೆಯ ನಿವಾರಣೆಗಾಗಿ ಕೈಗೊಂಡಿರುವ ಕಾನೂನು ಕ್ರಮಗಳನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಹದಿನೇಳನೇ ವಿಧಿಯು ಅಸ್ಪೃಶ್ಯತೆಯನ್ನು ವಿ ನಿಷೇಧಿಸಿದೆ. ಸಾವಿರದ ಒಂಬೈನೂರ ಐವತ್ತೈದರ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ, ಸಾವಿರದ ಒಂಬೈನೂರ ಎಪ್ಪತ್ತಾರರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, ಸಾರ್ವತ್ರಿಕ ಮತದಾನದ ಹಕ್ಕು, ಸಮಾನತೆಯ ಹಕ್ಕು, ಎಲ್ಲರಿಗೂ ಸಮಾನ ಅವಕಾಶ. ನೆಕ್ಸ್ಟ್, ಮಣ್ಣಿನ ಸವೆತದಿಂದ ಉಂಟಾಗುವಂತಹ ಪರಿಣಾಮಗಳು ಏನೇನು? ಸೊ ಪ್ರವಾಹ ಉಂಟಾಗುತ್ತೆ, ಕೃಷಿ ಉತ್ಪಾದನೆ ಸಾಮರ್ಥ್ಯ ಕಡಿಮೆ ಆಗುತ್ತೆ, ನದಿಗಳ ಪಾತ್ರ ಬದಲಾವಣೆ ಆಗ್ತದೆ, ನೀರಿನ ಸಂಗ್ರಹ ಮಟ್ಟದ ಸಾಮರ್ಥ್ಯ ಕಡಿಮೆ ಆಗ್ತದೆ, ಅಂತರ್ಜಲ ಮಟ್ಟ ಕಡಿಮೆ ಆಗ್ತದೆ, ಮಣ್ಣಿನ ತೇವಾಂಶ ಕಡಿಮೆ ಆಗ್ತದೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಪಂಚಾಯತ್ ರಾಜ್ಯ ವ್ಯವಸ್ಥೆಯು ಪ್ರ ಪ್ರಮುಖ ಗುಣಲಕ್ಷಣಗಳನ್ನು ತಿಳಿಸಿ. ಇದು ಮೂರು ಹಂತದ ಪಂಚಾಯತ್ ರಾ ವ್ಯವಸ್ಥೆಯನ್ನು ಹೊಂದಿದೆ. ಗ್ರಾಮ ಸಭೆ ಇದರ ತಳಹದಿ, ನೇರ ಮತ್ತು ನಿಯಮಿತ ಚುನಾವಣೆಗಳು, ಸ್ಥಾನ ಮೀಸಲಾತಿ, ಮುಂಗಡ ಪತ್ರ ಮಂಡಿಸುವುದು ಜವಾಬ್ದಾರಿಯಾಗಿರುತ್ತೆ, ಸಿಬ್ಬಂದಿಗಳ ನೇಮಕ. ನೆಕ್ಸ್ಟ್, ಬ್ಯಾಂಕಿನ ಕಾರ್ಯಗಳು ಯಾವುವು ಅಥವಾ ಬ್ಯಾಂಕಿನ ಸೇವೆಗಳನ್ನು ತಿಳಿಸಿ ಅಥವಾ ಬ್ಯಾಂಕಿನಲ್ಲಿ ಖಾತೆ ತೆರೆಯುವುದರಿಂದಾಗುವ ಅನುಕೂಲಗಳು. ನೀವು ಮೂರು ಪ್ರಶ್ನೆಗೂ ಒಂದೇ ಉತ್ತರ. ಹಣದ ವಹಿವಾಟನ್ನು ನಡೆಸ್ತದೆ, ಠೇವಣಿಗಳನ್ನು ಅಂಗೀಕರಿಸುವುದು, ಸಾಲಗಳನ್ನು ಕೊಡುವುದು, ಹಣ ಪಾವತಿ ಮತ್ತು ಹಿಂದಕ್ಕೆ ಪಡೆಯುವುದು, ಭದ್ರತಾ ಕಪಾಟುಗಳನ್ನು ಬಾಡಿಗೆಗೆ ಕೊಡುವುದು, ಹಣದ ಭದ್ರತೆಯನ್ನು ಮಾಡು ಕಾಪಾಡುವುದು. ನೆಕ್ಸ್ಟ್, ಉದ್ಯಮಿಗಳ ಕಾರ್ಯಗಳು ಯಾವ? Very important question. ಉದ್ಯಮಿಯ ಕಾರ್ಯಗಳು, ಉದ್ಯಮಿಯ ಗುಣಲಕ್ಷಣಗಳನ್ನು ಮಿಸ್ ಮಾಡ್ದೇನೆ ಅಭ್ಯಾಸ ಮಾಡಿ. ಸೊ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಉದ್ಯಮಿಯ ಗುಣಲಕ್ಷಣ ಬಂದರೆ ಕ್ರಿಯಾತ್ಮಕತೆ, ಸಮಸ್ಯೆ ಪರಿಹಾರ, ನಷ್ಟ ಭರಿತಕ್ಕೆ ಸಿದ್ಧ, ವಚನಬದ್ಧತೆ, ನಾಯಕತ್ವ, ಗುರಿ ಮುಟ್ಟುವಿಕೆ. ಇದಿಷ್ಟು ಉದ್ಯಮಿಯ ಗುಣಲಕ್ಷಣಗಳು. ನೆಕ್ಸ್ಟ್, ಪಂಚಾಯತ್ ವ್ಯವಸ್ಥೆಯ ಮಹತ್ವ ತಿಳಿಸಿ ಕೇಳಿದರೆ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ, ಶಿಕ್ಷಣಕ್ಕೆ ಪ್ರೋತ್ಸಾಹ, ಆರೋಗ್ಯ ಸೌಲಭ್ಯ, ಉದ್ಯೋಗ, ಮನೆ ಕಟ್ಟಿಸುವುದು, ಕೃಷಿ ಅಭಿವೃದ್ಧಿ, ಗೃಹ ಕೈಗಾರಿಕೆಗೆ ಪ್ರೋತ್ಸಾಹ. ನೆಕ್ಸ್ಟ್, ಕೈಗಾರಿಕೆಗಳ ಸ್ಥಾನೀಕರಣವನ್ನು ನಿರ್ಧರಿಸುವ ಅಂಶಗಳು ವೆರಿ ಇಂಪಾರ್ಟೆಂಟ್. ಕಚ್ಚಾ ವಸ್ತು, ಸಾರಿಗೆ, ಮಾರುಕಟ್ಟೆ, ಬಂಡವಾಳ, ಕಾರ್ಮಿಕರು, ನೀರು, ವಿದ್ಯುತ್. ಇಪ್ಪತ್ತೊಂಬತ್ತನೇ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ, ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ, ಸತ್ಯಶೋಧಕ, ಅಲಿಗರ್ ಚಳುವಳಿ ಇವುಗಳ ಕೊಡುಗೆ, ಬೋಧನೆ ತತ್ವಗಳು ಇಷ್ಟನ್ನು ಕೇಳಿದ್ರು. ಇದಿಷ್ಟೇ ಆನ್ಸರ್. ಮೂರ್ತಿ ಪೂಜೆ ಖಂಡನೆ, ಬಾಲ್ಯ ವಿವಾಹಕ್ಕೆ ವಿರೋಧ, ಸ್ತ್ರೀ ಶೋಷಣೆಗೆ ವಿರುದ್ಧ, ಸ್ತ್ರೀ ಸ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಜಾತಿ ಪದ್ಧತಿಗೆ ವಿರೋಧ. ಸೊ ಇದಿಷ್ಟು ಕೇಳಿದ್ರು, ಇದಿಷ್ಟೇ ಆನ್ಸರನ್ನು ಬರೀರಿ. ಇಪ್ಪತ್ತಾರನೇ ಪ್ರಶ್ನೆ, ಅರಣ್ಯ ರಕ್ಷಣೆಯ ಕ್ರಮಗಳು ಯಾವ್ಯಾವು? ಅರಣ್ಯ ನಾಶವನ್ನು ನಿಯಂತ್ರಿಸುವುದು, ಮಿತಿ ಮೀರಿ ಮೇಯಿಸುವುದನ್ನು ತಡೆಗಟ್ಟುವುದು, ಕಾಡ್ಗಿಚ್ಚು ನಿಯಂತ್ರಿಸುವುದು, ಅರಣ್ಯ ಅತಿಕ್ರಮಣದ ತಡೆ, ಕೀಟ ಮತ್ತು ರೋಗಗಳ ನಿಯಂತ್ರಣ, ಮರಗಳ ಕಳ್ಳ ಸಾಗಾಣಿಕೆ ತಡೆ. ಅರಣ್ಯ ನಾಶಕ್ಕೆ ಕಾರಣವಾಗುವುದನ್ನು ಪಟ್ಟಿ ಮಾಡಿ. ಏನೆಲ್ಲ ಕಾರಣಗಳಂದರೆ ಕೃಷಿ ಕ್ಷೇತ್ರ ವಿಸ್ತರಣೆ, ರಸ್ತೆ ಮತ್ತು ರೈಲು ಮಾರ್ಗಗಳು, ನೀರಾವರಿ ಯೋಜನೆಗಳ ನಿರ್ಮಾಣ, ಕೈಗಾರೀಕರಣ, ನಗರೀಕರಣ, ಅತಿಯಾಗಿ ಮೇಯಿಸುವಿಕೆ, ಕಾಡ್ಗಿಚ್ಚು.
ಇಪ್ಪತ್ತೆಂಟನೇ ಪ್ರಶ್ನೆ, ಮಣ್ಣಿನ ಸವೆತವನ್ನು ತಡೆಗಟ್ಟಲು ಕೈಗೊಂಡಿರುವ ಕ್ರಮಗಳು: ಅರಣ್ಯವನ್ನು ಪೋಷಿಸುವುದು, ಕಡಿದ ಜಾಗದಲ್ಲಿ ಮತ್ತೆ ಮರ ಬೆಳೆಸುವುದು, ಸಮೋನ್ನತಿ ಬೇಸಾಯ, ಚೆಕ್ ಡ್ಯಾಮ್ಗಳ ನಿರ್ಮಾಣ, ಬದುಗಳ ನಿರ್ಮಾಣ, ಕೊರಕಲು ನಿಯಂತ್ರಣ, ಮೆಟ್ಟಿಲು ಪಂಕ್ತಿ ಬೇಸಾಯ. ನೆಕ್ಸ್ಟ್ ಈ ಇಷ್ಟು ಪ್ರಶ್ನೆಗೂ ಇದಿಷ್ಟೇ ಆನ್ಸರು. ಪ್ರವಾಹ, ಭೂಕಂಪ, ಭೂಕುಸಿತ, ಕಡಲ ಕೊರೆತ ಅಥವಾ ಆರ್ವ ಆವರ್ತ ಮಾರುತಗಳಿಗೆ ಕಾರಣವೇನು? ಅರಣ್ಯ ನಾಶ ಮಾಡೋದ್ರಿಂದ ನಗರೀಕರಣ, ಅಧಿಕ ಮಳೆ, ಗಣಿ ಕೈಗಾರಿಕೆ, ಹೂಳು ತುಂಬಿಕೊಳ್ಳುವುದು ಮಣ್ಣಿನ ಸವೆತ. ಮೂವತ್ತನೇ ಪ್ರಶ್ನೆ, ಆವರ್ತ ಮಾರುತ, ಭೂಕಂಪ, ಕಡಲ ಕೊರೆತ ಇವುಗಳ ಪರಿಣಾಮಗಳೇನೆಂದರೆ ಜೀವಹಾನಿ ಆಗುತ್ತೆ, ಆಸ್ತಿ ಹಾನಿ, ಕಟ್ಟಡಗಳಿಗೆ ಧಕ್ಕೆ, ಸಾರಿಗೆ ಮತ್ತು ಸಂಪರ್ಕ ಅಸ್ತವ್ಯಸ್ತ, ಬೆಳೆ ನಾಶ, ಮಣ್ಣಿನ ಸವೆತ, ವಿದ್ಯುತ್ ಸರಬರಾಜಿನ ಅಡಚಣೆ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಭ್ರಷ್ಟಾಚಾರ ನಿಯಂತ್ರಣಕ್ಕೆ ನಿಮ್ಮ ಸಲಹೆಗಳೇನು? ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ. ಸೊ ಇದಿಷ್ಟನ್ನು ನಾನು ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ ಮಕ್ಕಳ, ಅಭ್ಯಾಸ ಮಾಡಿ. And last one map. So ಇಲ್ಲಿ ಕೊಟ್ಟಿರೋ ಇಷ್ಟು ಮ್ಯಾಪನ್ನು ಕರೆಕ್ಟಾಗಿ ಮ್ಯಾಪಿಂಗ್ ಮಾಡೋದನ್ನ ಕಲ್ತ್ಕೊಳ್ಳಿ. ಹಾಗಾಗಿ ನಾನು ಇಲ್ಲಿ ಬರೀ ಮೂವತ್ತಲ್ಲ, ಮೂವತ್ತರ ಮೇಲೆ ನೀವು ಅಂಕ ಗಳಿಸ್ಬೋದು. ಅಟ್ಲೀಸ್ಟ್ ನೀವು ಮಿನಿಮಮ್ ಈ ಮೂವತ್ತು ಪ್ರಶ್ನೆ ಕಲೀರಿ, ಮೂವತ್ತು ಅಂಕಗಳನ್ನು ಗಳಿಸಿ ಎಕ್ಸಾಮಲ್ಲಿ ಪಾಸ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದರ ಪಿ ಡಿ ಎಫ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಡೌನ್ಲೋಡ್ ಮಾಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you for watching this video.